ನಮ್ಮ ಕುಂದವಾಡದಲ್ಲಿ ಬಹಳ ದಿವಸಗಳಿಂದ ನೆನೆಗುದಿಗೆ ಬಿದ್ದಿತ್ತು. ಅದು ನಾನು ಅವಾಗಿಂದ ಹೇಳ್ತಾನೆ ಇದ್ವಿ, ನಮ್ಮ ಕುಂದವಾಡ ದೇವಸ್ಥಾನನ ಬಹಳ ಒಂದು ಅಚ್ಚುಕಟ್ಟಾಗಿ ಬಹಳ ಚೆನ್ನಾಗಿ ಮಾಡ್ಬೇಕಪ್ಪ ಅಂತಂದೇಳಿ ಒಂದ್ ಸ್ವಲ್ಪ ಟೈಮ್ ತಗೊಂಡ್ರು ಆದಷ್ಟು ಬಹಳ ಚೆನ್ನಾಗಿ ಮಾಡಿದ್ದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಈ ದಿವಸ ಬಹಳ ಅತ್ಯುತ್ತಮವಾಗಿ ಹಿಂದಿನ ಏನು ಹಿರಿಯರಿದ್ರು ಅವ್ರು ಹಾಕಿಕೊಟ್ಟ ಮಾರ್ಗದರ್ಶನದಲ್ಲಿ ಯಾರು ಗಣೇಶಪ್ಪನವ್ರು ಇರ್ಬೋದು, ನಮ್ಮ ನೀಲಪ್ಪಜ್ಜ ಇರ್ಬೋದು, ಸಾಕಷ್ಟು ಜನ ಸ್ವಾಮೀಜಿಯವರು ಎಲ್ಲರೂ ಸೇರಿ ಹಿಂದೆ ಅವಾಗ ಅವರಿದ್ದಾಗೂ ಕೂತ್ಕೊಂಡ್ಬಿಟ್ಟು ಇಲ್ಲಿ ಇಲ್ಲ ಅದನ್ನ ಹಂಗ್ ಮಾಡ್ಬೇಕು ಹಿಂಗ್ ಮಾಡ್ಬೇಕು ಅಂತಾನೆ ಬಹಳ ದಿವಸದಿಂದ ಪ್ಲಾನ್ ಆಗ್ತಾನೆ ಇದ್ರು. ಅದು ಇವತ್ತು ಈಡೇರೈತಿ. ಅದೇ ರೀತಿ ಕುಂದವಾಡದಾಗ ಈಗಿರೋ ಜನರೇಷನ್, ಈಗಿರೋ ಹುಡುಗರುಗಳಾಗಿರ್ಬೋದು, ಯಜಮಾನರುಗಳಾಗಿರ್ಬೋದು, ಅದೇ ರೀತಿ ಇವತ್ತು ನಡ್ಕೊಂಡು ಹೋಗ್ತಾ ಇದಾರೆ ಅಂದ್ರೆ ತಪ್ಪಾಗ್ಲಾರ್ದು. ಇನ್ನು ಹೆಚ್ಚಿನ ರೀತಿಯಿಂದ ಒಗ್ಗಟ್ಟನ್ನು ಕಾಪಾಡ್ಕೊಂಡು, ಗ್ರಾಮದ ಒಗ್ಗಟ್ಟನ್ನು ಕಾಪಾಡ್ಕೊಂಡು ಗ್ರಾಮದ ಅಭಿವೃದ್ಧಿಗೆ ಏನಾಗಬೇಕು ಅದು ನೀನು ಹೆಚ್ಚು ರೀತಿಯಿಂದ ಮಾಡ್ಲಿ. ಅದಕ್ಕೆ ನನ್ನ ಸಂಪೂರ್ಣವಾದ ಸಹಕಾರ ಇದೆ ಅವರಿಗೆ. ಹಿಂದಿನಿಂದಲೂ ಕುಂದವಾಡ ಅಂದ್ರೆ ನಾನು ಅಂದ್ರೆ ಬಿಟ್ಟಿಲ್ಲ. ಯಾಕಂದ್ರೆ ಕೆರೆ ಆಗ್ಬೇಕಾದ್ರು ಒಂದು ವಿಚಾರಕ್ಕೂ ಬಿಡ್ಲಿಲ್ಲ ಅವ್ರು. ಯಾರ ಬರ್ಲಿ ನೀನ್ ಮಾಡಪ್ಪ ಅಂದ್ರೆ ಹೇಳಿದ್ರು, ಎದಿ ತಟ್ಟಿ ಕಳ್ಸಿದ್ರು. ಹಂಗೆ ಬೆನ್ ತಟ್ಟಿ ನಮಗೆ ಕಳ್ಸಿ ಕೆಲಸ ಮಾಡ್ಸಕ್ ಹಚ್ಚಿದ್ರು ಯಜಮಾನ್ರುಗಳು. ನೀವು ಹಂಗ ಹಿಂದೆ ಹಿಂದ್ ಸರಿಬೇಡ್ರಿ, ನೀವು ಹಂಗ ಮುಂದ್ ಬರ್ರಿ. ಮುಂದ್ ಬಂದು ಇನ್ನು ಹೆಚ್ಚಿನ ರೀತಿಯಿಂದ ನಮ್ಮ ಗ್ರಾಮದ ಮತ್ತು ಸರ್ಕಾರದ ಅನುದಾನಗಳು ಏನಿದಾವ, ಬಡವ್ರಿಗೆ ಏನು ಕೆಲಸಗಳು, ಬಡವ್ರಿಗೆ ಏನು ಯೋಜನೆಗಳು ಮುಟ್ಟಬೇಕು, ಅದ್ರ ಬಗ್ಗೆ ಸಂಪೂರ್ಣವಾಗಿ ಅರಿವನ್ನು ಇಟ್ಕೊಂಡು ನಮ್ಮ ಮತ್ತು ಮುಖ್ಯವಾಗಿ ಈಗ ಸಾಕಷ್ಟು ಅಭಿವೃದ್ಧಿ ಘಟ್ಟದ ಹತ್ರ ಹೋಗ್ಬೇಕಾಗಿದೆ. ಯಾಕಪ್ಪ ಅಂದ್ರೆ ಈಗ ಬಂದ್ವಿ, ಎಲ್ಲ ಮಾಡಿದ್ವಿ, ರಸ್ತೆ ಕೆರೆ ದಂಡಿ ಮ್ಯಾಗ ಅಲ್ಲೇ ರಸ್ತೆ ಅಲ್ಲೇ ಮತ್ತೆ ಅದು ಕೋರ್ಟ್ನ ನಿಂತ್ಕೊಂಡತಿ. ಬಹಳ ದಿವ್ಸದಿಂದ ಹೇಳ್ತಾ ಇದ್ದಾನೆ ಮುಗ್ಸ್ರಪ್ಪ ಅಂದ್ರೆ ಈ ಅಧಿಕಾರಿಗಳು ಹಂಗ ಮಾಡ್ತದಾರ, ಅಲ್ಲಿ ಐತಿ ಇಲ್ಲಿ ಐತಿ ಅಂತಂದ್ ಬರೀ ರಾಗ ಹೇಳ್ತಾರ ಹೊರತು ಕೆಲಸ ಮಾಡ್ತಿಲ್ಲ. ಅದಕ್ಕೆ ಅದನ್ನು ಆದಷ್ಟು ಬೇಗನೆ ಕೋರ್ಟ್ನಿಂದ ವಾಪಸ್ ತೆಗ್ಸಿ ಅವ್ರು ಯಾರು ಸ್ಟೇ ತಂದರು ಅವ್ರನ್ನ ಬೇರೆ ಏನಾರ ವ್ಯವಸ್ಥೆ ಮಾಡಿ ಅದನ್ನ ಒಟ್ಟು ಕೆಲಸ ಪ್ರಾರಂಭ ಆಗ್ಬೇಕು. ಆ ರೀತಿ ತಾವೆಲ್ಲರೂ ಮನ್ಸು ಮಾಡಿದ್ರೆ ಆಕತ್ತದ. ಆ ರೀತಿಯಲ್ಲಿ ಕೆಲಸವನ್ನು ಮಾಡ್ಲಿ ಅಂತ ಹೇಳಿ. ಯಾವ ಬ್ರಿಡ್ಜ್ ಅಪ್ಪ? ಹೈವೇ ಬ್ರಿಡ್ಜ್ ಕೆಲಸ ನಿಲ್ಸ್ರಿ ಅನ್ನಲ್ಲ ನಾನು, ಕೆಲಸ ನಿಲ್ಸ್ರಿ, ಆಮ್ಯಾಗ ಬರ್ತಾರ ಅವರೇ ಓಡಿ. ಈಗ ಶಾಮನೂರವ್ರು ಮಾಡ್ಕೊಂಡ್ರಲ್ಲ ಹಂಗ ಮಾಡ್ಕೇಳ್ರಿ, ಇಲ್ಲದ್ರ ಅವ್ರ ಬಗ್ಗಲ್ಲ ಅವ್ರು.
Thank you, thank you ಅಣ್ಣ, thank you.
ಅದಕ್ಕೆ ನಾನು ಹೇಳಿದೆ ಅವತ್ತು ಅವ್ರು ಬಂದಾಗ, ಕಾಂಟ್ರಾಕ್ಟರ್ ಬಂದಾಗ ಹೇಳಿದೆ, ನೋಡಪ್ಪ ಊರವ್ರಿಗೇನು ತೊಂದರೆ ಆಗಬಾರ್ದು, ಆ ರೀತಿ ನೀವು ಮಾಡ್ಕೊಂಡು ಹೋಗ್ಬೇಕು ಎಲ್ಲ. ಯಾಕೆಂದ್ರೆ ಹಳೆ ಕುಂದವಾಡಕ್ಕೂ ಮತ್ತು ಹೊಸ ಕುಂದವಾಡಕ್ಕೂ ಅದು ಜಾಯಿಂಟ್ ಆಗ್ಬೇಕು ಮತ್ತು ಅದು ನಾಳೆ ಸಣ್ಣದಾಗಿ ಆಗಬಾರ್ದು ಅಂದಾಗ ಶಾಮನೂರ ಹೆಂಗ್ ಒಂದ್ ವರ್ಷ 2 ವರ್ಷ ನಿಲ್ಸಿ ಆಮ್ಯಾಗ ಅದನ್ನ ಫ್ಲೈ ಓವರ್ ಮಾಡ್ಕೊಂಡ್ರೆ ಅದೇ ರೀತಿ ಮಾಡಪ್ಪ ಅಂದೆ ನಾನು. ಆದ್ರೆ ಅವ್ರು ಸಣ್ಣದಾಗಿ ಮಾಡ್ಯಾರ. ಅದಕ್ಕೆ ಈಗ ಅದನ್ನ ಒಂದ್ ಮೀಟಿಂಗ್ ಕರೆದು ನೀವೆಲ್ಲರೂ ಸೇರ್ಕೊಂಡು ಅವ್ರ ಇಂಜಿನಿಯರ್ನ ಕರೆದು ಅದು ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ದಿವ್ಸ ಟೈಮ್ ಆಗ್ಲಿ, ಬೇಕಾದ್ರೆ ಪಕ್ಕಾ ಕೆಲಸ ಆಗ್ಲಿ. ಆ ರೀತಿ ನನ್ನ ಸಂಪೂರ್ಣ ಸಹಕಾರ ಆಗಿ, ಯಾಕಂದ್ರೆ ಅವತ್ತೆಲ್ಲರನ್ನು ಪೊಲೀಸರು ಹಾಕೊಂಡು ಹೋಗಿದ್ರು, ಮತ್ತೆ ನಾನು ಬಿಡಿಸಿದೆ. ತುಡು ಅದು ಗಲಾಟೆ ಮಾಡೋದು ಬೇಡ. ಹೇಳಂಬಿಡು. ಆ ನಿಟ್ಟಿನಲ್ಲಿ ನಮ್ಮ ಕುಂದವಾಡ ಭಾಗದ ಎಲ್ಲ ಸಾಕಷ್ಟು ಜನ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಎಲ್ಲರೂ ಸೇರಿ ಇವತ್ತು ಆಂಜನೇಯ ಸ್ವಾಮಿ ಮತ್ತು ಬಸವೇಶ್ವರ ದೇವಸ್ಥಾನ ಉದ್ಘಾಟನೆ ಮತ್ತು ಕಲಾಸರೋಹಣ ಮಾಡಿದ್ದಾರೆ. ದೇವರ ಒಂದು ಆಶೀರ್ವಾದ ಸದಾ ನಮ್ಮ ಮೇಲೆ, ನಿಮ್ಮ ಮೇಲೆ, ಎಲ್ಲರ ಮೇಲೆ ಇರಲಿ. ಇದೇ ಒಂದು ಪ್ರೀತಿ ವಿಶ್ವಾಸದಿಂದ ನಾವೆಲ್ಲರೂ ಇದ್ದು ಇನ್ನು ಹೆಚ್ಚು ಹೆಚ್ಚು ದೇವರ ಒಂದು ಆಶೀರ್ವಾದವನ್ನು ಪಡೆದುಕೊಳ್ಳೋಣ ಮತ್ತು ಸ್ವಾಮಿಗಳ ಒಂದು ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲ ಹೋಗೋಣ ಅಂತ ಈ ಸಮಯದಲ್ಲಿ ಹೇಳಿ ಬಯಸ್ತಾ, ಇದಕ್ಕೇನು ಮುಖ್ಯವಾಗಿ ಗ್ರಾಮದವರು ಎಲ್ಲರೂ ಸೇರಿ ಬಹಳ ಅಚ್ಚುಕಟ್ಟಾಗಿ ಮಾಡಿದ್ರು. ದುಡ್ಡು ಕಾಸಿನ ವ್ಯವಹಾರ ಇರ್ಬೋದು, ಪ್ರತಿಯೊಂದು ವಿಚಾರದಲ್ಲಿ ಅದೇ ಒಂದು ಒಗ್ಗಟ್ಟಿನಿಂದ ಇನ್ನು ಹೆಚ್ಚಿನ ಅಭಿವೃದ್ಧಿ ಮಾಡಲಿ ಅಂತ ನಾನು ಈ ಸಮಯದಲ್ಲಿ ಹಾರೈಸಿ ನನ್ನ ನಾಲ್ಕು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.